ನವರಾತ್ರಿಯ ಮೂರನೇ ದಿನ ತಾಯಿ ದುರ್ಗಾದೇವಿಯ ಮೂರನೇ ರೂಪವಾದ ಚಂದ್ರಘಂಟಾ ದೇವಿಯನ್ನು ಪೂಜಿಸಲಾಗುತ್ತದೆ. ತಾಯಿ ಚಂದ್ರಘಂಟಾ ದೇವಿಯ ಕಪೋಲದಲ್ಲಿ ಚಂದ್ರನ ಆಕಾರದ ಗಂಟೆ ಇರುವ ಕಾರಣ ಚಂದ್ರಘಂಟಾ ಎಂದು ತಾಯಿಯನ್ನು ಕರೆಯಲಾಗುತ್ತದೆ. ಚಂದ್ರಘಂಟಾ ತಾಯಿಯು ಹತ್ತು ಕೈಗಳನ್ನು ಹೊಂದಿದ್ದು ಪ್ರತಿಯೊಂದು ಕೈಗಳಲ್ಲೂ ತ್ರಿ ತ್ರಿಶೂಲ, ಬಿಲ್ಲು, ಬಾಣ, ಕಮಲದ ಹೂವು, ಜಪಮಾಲೆ, ಕಮಂಡಲ ಮುಂತಾದನ್ನು ಕೈಯಲ್ಲಿ ಹಿಡಿದಿದ್ದಾಳೆ. ಹಾಗೆ ಮಾತೆ ಚಂದ್ರಘಂಟಾ ದೇವಿಯನ್ನು ಸಿಂಹವಾಹಿನಿ ಅಂತಲೂ ಕೂಡ ಕರೀತಾರೆ. ಯಾಕಪ್ಪ ಅಂದರೆ ಸಿಂಹದ ಮೇಲೆ ಕುಳಿತಿರುತ್ತಾರೆ. ಹಾಗೆ ಯುದ್ಧಕ್ಕೆ ಸಿದ್ಧಳಾಗಿ ಭಕ್ತರನ್ನು ಸದಾಕಾಲ ರಕ್ಷಿಸುತ್ತಾರೆ. ಅದಕ್ಕಾಗಿ ಚಂದ್ರಘಂಟಾ ದೇವಿ ಅಂತ ಇವ್ರನ್ನ ಕರೆಯಲಾಗ್ತದೆ. ಚಂದ್ರಘಂಟಾ ದೇವಿಯ ಆರಾಧನೆಯಿಂದ ಭಯವೆಲ್ಲ ದೂರವಾಗುತ್ತದೆ. ಹಾಗೆ ಶಾಂತಿ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ಚಂದ್ರಘಂಟಾ ದೇವಿಯ ಪುರಾಣ ಕತೆ ಸಣ್ಣದಾಗಿ ಇಲ್ಲಿ ಹೇಳ್ತಾ ಇದ್ದೀನಿ. ಮಾತೆ ಚಂದ್ರಘಂಟಾ ದೇವಿಯ ಕತೆ ಶಿವಪಾರ್ವತಿಯ ವಿವಾಹದ ಇತಿಹಾಸದ ಕಥೆಯಾಗಿದೆ. ಪಾರ್ವತೀ ದೇವಿಯು ಹಿಮಾಲಯ ಪತ್ನಿಯಾದ ಮೇನಕೆಯ ಪುತ್ರಿಯಾಗಿ ಜನಿಸಿದರು. ಪಾರ್ವತೀ ದೇವಿಗೆ ಬಾಲ್ಯದಿಂದಲೇ ಶಿವನನ್ನು ಪತಿಯಾಗಿ ಪಡೆಯಬೇಕೆಂಬ ತುಂಬ ಆಸೆ ಹೊಂದಿದ್ದರು. ಈ ಆಸೆಯನ್ನು ಪೂರೈಸಿಕೊಳ್ಳಲು ಪಾರ್ವತೀ ದೇವಿಯು ತಪಸ್ಸನ್ನು ಕೈಗೊಂಡರು. ಸಾವಿರಾರು ವರ್ಷಗಳ ತಪಸ್ಸಿನ ನಂತರ ಶಿವನು ತಾನು ಪಾರ್ವತೀ ದೇವಿಯನ್ನು ವಿವಾಹವಾಗಲು ಒಪ್ಪಿದರು. ವಿವಾಹದ ದಿನ ಶಿವನು ತನ್ನ ಗಜಮುಖದ ಭೂತಗಣಗಳೊಂದಿಗೆ ಮೃಗಚರ್ಮವನ್ನು ಧರಿಸಿ ತಲೆಗೆ ಹಡೆದ ಭಸ್ಮವಿದ್ದಂತೆ ವಿಚಿತ್ರವಾಗಿ ವರನಾಗಿ ಬಂದರು. ಇದನ್ನು ನೋಡಿದ ಪಾರ್ವತೀ ದೇವಿಯ ತಾಯಿ ಮೇನಕೆಯು ತುಂಬ ಭಯಪಡುತ್ತಾಳೆ. ಈ ಸಂದರ್ಭದಲ್ಲಿ ಪಾರ್ವತೀ ದೇವಿಯು ತನ್ನ ಕ್ರೋಧ ರೂಪವನ್ನು ತಾಳದಂತೆ ವ್ಯಕ್ತಪಡಿಸಿ ಚಂದ್ರಘಂಟಾ ರೂಪವನ್ನು ಧರಿಸುತ್ತಾಳೆ. ಈ ರೂಪದಲ್ಲಿ ಪಾರ್ವತೀ ದೇವಿಯು ದುಷ್ಟಶಕ್ತಿಗಳನ್ನು ನಾಶ ಮಾಡಲು ಸಜ್ಜಾಗಿದ್ದರು. ಅವರ ಗಂಟೆಯ ಧ್ವನಿಯಿಂದ ಅಸುರರು ಹೆದರುತ್ತಿದ್ದರು. ಈ ದೇವಿಯ ದಯೆ ಹಾಗೂ ಶಾಂತಿಯಂತೆ ಭಕ್ತರು ನೆಮ್ಮದಿಯನ್ನು ಪಡೆಯುತ್ತಾರೆ. ಆದರೆ ದುಷ್ಟಶಕ್ತಿಗಳಿಗೆ ಭಯಮೂರ್ತಿಯಾಗಿದ್ದಾಳೆ. ಇದಿಷ್ಟು ಚಂದ್ರಘಂಟಾ ದೇವಿಯ ಚಿಕ್ಕದಾದ ಕತೆ ಆಗಿದೆ. ಹಾಗೆ ಈ ದೇವಿಗೆ ಪ್ರಿಯವಾದ ಹೂವು ಅಂದರೆ ಕಮಲದ ಹೂವಾಗಿದೆ. ಕಡು ನೀಲಿ ಬಣ್ಣದ ವಸ್ತ್ರವನ್ನು ಧರಿಸಿ ನಾವು ಈ ದೇವಿಗೆ ಪೂಜೆ ಮಾಡಬೇಕಾಗಿದೆ. ಕಮಲದ ಹೂಗಳು ಇವಾಗ ಸಾಕಷ್ಟು ಎಲ್ಲ ಕಡೆ ಸಿಗುತ್ತೆ. ಕಮಲದ ಹೂಗಳಿಂದ ಅಲಂಕಾರ ಮಾಡಿ ಪೂಜೆ ಮಾಡಬಹುದು. ಯಾವುದೇ ರೀತಿಯ ಹಾಲಿನಿಂದ ಮಾಡಿದ ಉತ್ಪನ್ನವನ್ನು ಕೂಡ ನಾವು ನೈವೇದ್ಯಕ್ಕೆ ಇಡಬಹುದು. ಅಥವಾ ಹಾಲು ಹಾಲಿಗೆ ಸಕ್ಕರೆ ಅಥವಾ ಬೆಲ್ಲ ಹಾಕಿ ಹಾಲನ್ನು ಕೂಡ ನೈವೇದ್ಯವಾಗಿ ನಾವು ಇಡಬಹುದು. ನಾಳೆ ಚಂದ್ರಘಂಟಾ ದೇವಿಯ ಪೂಜೆಯ ಸಮಯ ಹೇಗಿದೆ ಅಂತ ಹೇಳಿದರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾಲ್ಕು ಮೂವತ್ತೈದರಿಂದ ಐದು ಇಪ್ಪತ್ತ್ಮೂರರ ಒಳಗೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಅಮೃತಕಾಲ ಬಂದು ಒಂಬತ್ತು ಹನ್ನೊಂದರಿಂದ ಹತ್ತು ಐವತ್ತೇಳರವರೆಗೆ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡಬಹುದು. ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವವರು ಬೆಳಗಿನ ಆರು ಗಂಟೆ ಒಳಗಡೆ ಪೂಜೆ ಸಲ್ಲಿಸಿ, ಯಾಕಂದರೆ ಏಳು ಗಂಟೆ ಮೇಲೆ ರಾಹುಕಾಲ ಇರೋ ಇರೋದ್ರಿಂದ ಏಳರಿಂದ ಒಂಬತ್ತು ಗಂಟೆ ಒಳಗಡೆ ಯಾವುದೇ ರೀತಿಯ ಪೂಜೆಯನ್ನು ಮಾಡಬಾರ್ದು. ಬೆಳಗಿನ ಜಾವ ಈ ಎರಡು ಟೈಮಲ್ಲೂ ಪೂಜೆ ಮಾಡಲು ಸಾಧ್ಯವಾಗದಿದ್ದರೆ ಸಂಜೆ ಟೈಮಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡಬಹುದು. ಆ ಸಮಯ ಯಾವುದು ಅಂದರೆ ಆರು ಹದಿನೈದರಿಂದ ಆರು ಮೂವತ್ತೊಂಬತ್ತರ ಒಳಗೆ ಗೋಧೂಳಿ ಸಮಯವಿದೆ. ಈ ಸಮಯದಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ದೇವಿಗೆ ಪ್ರಿಯವಾದ ಹಾಲಿನಿಂದ ಮಾಡಿದ ಯಾವುದೇ ರೀತಿಯ ಸಜ್ಜಿಗೆ ಅಥವಾ ಹಾಲಿನಿಂದ ಮಾಡಿದ ಪಾಯಸ ದೇವಿಗೆ ಅರ್ಪಿಸಬಹುದು. ಇನ್ನು ಕಳಸ ಇಟ್ಟು ಪೂಜೆ ಮಾಡುವವರು ಒಂದೊಂದು ದಿನ ಒಂದೊಂದು ದೇವಿಯ ಅವತಾರವನ್ನು ಆಹ್ವಾನಿಸಬೇಕು. ಪ್ರತಿದಿನವೂ ಬೇರೆ ಬೇರೆ ಹೂಗಳನ್ನು ಹಾಕಿ ಬೇರೆ ಬೇರೆ ರೀತಿಯ ನೈವೇದ್ಯವನ್ನು ಮಾಡಿ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ನವದುರ್ಗೆಯ ಮೂರನೇ ಅವತಾರವಾಗಿ ಚಂದ್ರಘಂಟಾ ದೇವಿಯನ್ನು ನಾವು ಈ ರೀತಿಯಾಗಿ ಪೂಜೆ ಮಾಡಬೇಕು. ಚಂದ್ರಘಂಟಾ ದೇವಿಯು ಯಾವಾಗಲೂ ಮೂರನೇ ಕಣ್ಣನ್ನು ತೆರೆದಿರ್ತಾರೆ ಹಾಗೂ ರಾಕ್ಷಸರ ವಿರುದ್ಧ ಹೋರಾಡಲು ಯಾವಾಗಲೂ ಸಿದ್ಧವಿರುತ್ತಾರೆ. ಚಂದ್ರಘಂಟಾ ದೇವಿಯನ್ನು ಚಂಡಿಕಾ, ರಣಚಂಡಿ, ಚಂದ್ರಖಂಡ ಅಂತಲೂ ಕೂಡ ಕರೆಯಲಾಗುತ್ತೆ. ಚಂದ್ರಘಂಟಾ ದೇವಿಯನ್ನು ಪೂಜಿಸುವ ಮಂತ್ರ ಓಂ ದೇವಿ ಚಂದ್ರಘಂಟಾಯೇ ನಮಃ. ಇದನ್ನು ನೂರೆಂಟು ಸಾರಿ ಜಪಿಸಿದರೆ ತುಂಬಾ ಒಳ್ಳೆಯದು. ಈ ಮಂತ್ರವನ್ನು ಹೇಳಿಕೊಂಡು ಕುಂಕುಮಾರ್ಚನೆ ಅಥವಾ ಪುಷ್ಪಾರ್ಚನೆ ಅಥವಾ ಮನಸ್ಸಲ್ಲಿ ಹೇಳಿಕೊಂಡು ಕೂಡ ನಾವು ಪೂಜೆ ಮಾಡಬಹುದು. ಇನ್ನು ಸರಳವಾಗಿ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಚಂದ್ರಘಂಟಾ ದೇವಿಗೆ ಪ್ರಿಯವಾದ ಕಮಲದ ಹೂವು ಹಾಗೂ ಹಾಲಿನಿಂದ ಮಾಡಿದ ಯಾವುದೇ ರೀತಿಯ ಹಾಲಿನ ಪಾಯಸ ನೈವೇದ್ಯವಾಗಿ ಅರ್ಪಿಸಿ ಕಡು ನೀಲಿ ಬಣ್ಣದ ವಸ್ತ್ರವನ್ನು ಧರಿಸಿ ತುಪ್ಪದ ದೀಪವನ್ನು ಹಚ್ಚಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಸರಳವಾಗಿ ನಾವು ಮೂರನೇ ದಿನ ನವರಾತ್ರಿಯ ಮೂರನೇ ದಿನ ಮಾಡಬಹುದು. ಹಾಗೆ ಚಂದ್ರಘಂಟಾ ದೇವಿಯ ಮಂತ್ರವನ್ನು ಪಠಣೆ ಮಾಡುವುದರಿಂದ ಅಥವಾ ಕೇಳುವುದರಿಂದ ಮನಸ್ಸಿಗೆ ಶಾಂತಿ ನೆಮ್ಮದಿ ಕೂಡ ಸಿಗುತ್ತೆ. ಈ ರೀತಿಯಾಗಿ ನಾವು ಮೂರನೇ ದಿನ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank.